ಮಳೆ ಒಂದು ಲೀಚ್ ಇರುತ್ತೆ.
ಲೀಚಸ್.
ಆಮೇಲೆ ಪಂಚೆ ಹಾಕೊಂಡಿದ್ವಿ, ಪ್ಯಾಂಟ್ ಹಾಕೊಂಡಿಲ್ಲ.
ಶಾರ್ಟ್ಸ್ ಹಾಕೊಂತಿದ್ದ ಒಳಗೆ.
ಶಾರ್ಟ್ಸ್ ಹಾಕೊಂತಿದ್ದೆ ಅದಕ್ಕೆ. ಸೊ ಹೆಂಗಂದ್ರೆ
ನಾನಂತೂ ನಿನ್ನ ಈ ತರ ಒಂದ್ ಕ್ಯಾರೆಕ್ಟರ್ ಅಲ್ಲಿ ನೋಡಿಲ್ಲ.
ಹೈಟ್ ಅಲ್ಲಿ ಜಂಪ್ ಮಾಡಿ ಲ್ಯಾಂಡ್, ಫಸ್ಟ್ ಕಾಲ್ ಲ್ಯಾಂಡ್ ಆಗುತ್ತಲ್ಲ, ಒಂದ್ ಕಾಲ್ ಮೇಲೆ ಪಟ್ ಅಂತ ಹೊಡಿತು. ಸೊ ಇಮಿಡಿಯೇಟ್ ಆಗಿ ಬ್ಲಡ್ ಅಲ್ಲಿ ಅದು ಹಿಂಗ್ ಇಷ್ಟು ಉತ್ಕೊಂಡ್ಬಿಟ್ಟು ಆಮೇಲೆ ಫಸ್ಟ್ ಫಾರ್ಮ್ ಆಗ್ಬಿಡುತ್ತಲ್ಲ.
ಬ್ಲಡ್ ಯಪ್ಪಾ,
ಆಮೇಲೆ ಬಿಯರ್ ಟು ಅದಾದ್ಮೇಲೆ ಶೂಟಿಂಗ್ ಇದೆ ಇನ್ನು.
ನಾನು ಅನ್ಕೊಂಡಿದ್ದಿದ್ ಯಾರು ಒಪ್ಪಲ್ಲ ಅಂತ, but mummy was happy. Mummy told Raghu ಮಾಮ, ಅಪ್ಪು ಮಾಮ, Ashwini aunty, everyone was so happy. Shivanna ಮಾಮ ಆಲ್ ಏ ಸೂಪರ್ ಸೂಪರ್ ಹಂಗೆ ಬಂತು ನಂಗೆ ರೆಸ್ಪಾನ್ಸಸ್. ಸೊ ನನಗೆ it was like a motivation, not bad, ನನ್ನ ಜೊತೆಗೂ ನಿಂತಿರ್ತಾರೆ ಅಂತ. ಊಟ ಬಂದ್ರೆ ನನಗೆ
ಖುಷಿ ಆಗುತ್ತೆ.
ಓ ತಟ್ಟು
ಹಾ, ಪೌಡರ್ ಪಾರ್ಟಿ.
ಬಿರಿಯಾನಿ ಪಾರ್ಟಿ.
ಇದೇನಿದು?
Sir, chicken pakoda sir, ಈಗ ಫ್ರೆಶ್ ಐಟಮ್ ಸರ್ ಮಾಡಿ.
ಪಕೋಡ, ಹೊಸ ಐಟಮ್.
ಹೌದು ಸರ್, ಹೊಸ ಸರ್.
ಮಟನ್ ಬಿರಿಯಾನಿ.
ಹಿಂಗೆ ಹಾಕೊಂಡ?
ಹಾ, ನೀವು ಏನೋ ವೇಸ್ಟ್ ಮಾಡಲ್ಲ ತಾನೆ ನೀನು?
No, better we have one ಅಲ್ವಾ?
ಫಿನಿಶ್.
ನಂಗ ನಾನ್ ಮುಗಿಸ್ತೀನಿ ಒಂದ್ ಬಿರಿಯಾನಿನ ಪಚ್ಚು ಕೊಡೋಣ.
ಹಾ, ಪಚ್ಚು ಕೊಡೋಣ. Okay.
You know, I want ask you Pepe ಬಗ್ಗೆ, how was the experience ನಿಮ್ಗೆ ನಿಂಗೆ ಶೂಟಿಂಗ್ ಮಾಡೋದು?
ಹಾ,
Because ಇದು I think ನಾನಂತೂ ನಿನ್ನ ಈ ತರ ಒಂದು ಕ್ಯಾರೆಕ್ಟರ್ ಅಲ್ಲಿ ನೋಡಿಲ್ಲ. And in real life also ಆ ಒಂದು ರಾ ಕ್ಯಾರಿ ಮಾಡಿರೋದಿರ್ಲಿ, ಪಂಚೆ, I mean lungi ಹಾಕೊಂಡಿರೋದಿರ್ಲಿ, ಅದೆಲ್ಲ ನಾನು ನೋಡಿಲ್ಲ ಅಲ್ವಾ?
ಪಂಚೆ
ಸೊ I want no ಏನ್ ಮಾಡ್ಬೇಕಿತ್ತು ಅದಕ್ಕೆ ಆ ರೋಲಿಗೆ ಪ್ರಿಪೇರ್ ಮಾಡೋದು
ಯಾವ್ದು ಇದಕ್ಕ?
ಪೆಪೆಯಲ್ಲಿ? ಹೌದು, ಪೆಪೆ ಅಂದ್ರೆ ನಿನ್ ಹೆಸರು ಅಲ್ವಾ ಸಿನಿಮಾದಲ್ಲಿ?
ಪೆಪೆ ಅಂದ್ರೆ ನನ್ನ ಹೆಸರು ಸಿನಿಮಾದಲ್ಲಿ.
ಹಾ.
ಬಟ್ ಪೆಪೆಗೆ ಮೋಸ್ಟ್ಲಿ ಈ ಕ್ಯಾರೆಕ್ಟರ್ದು ಇಮೋಷನ್ಸ್ ತುಂಬಾ ಹೊಸ್ತಿತ್ತು. ನಾನು ಯಾವತ್ತೂ ಈ ತರ ಒಂದು ಕ್ಯಾರೆಕ್ಟರ್ನ ಡಿಸ್ಕವರ್ ಮಾಡಿರ್ಲಿಲ್ಲ. ಅಂದ್ರೆ ಈ ತರ ಒಂದು ಕ್ಯಾರೆಕ್ಟರ್, ರಿಟರ್ನ್ ಕ್ಯಾರೆಕ್ಟರ್ನ ಯಾವ್ದು ಎಕ್ಸ್ಪ್ಲೋರ್ ಮಾಡಿರ್ಲಿಲ್ಲ. ಫಸ್ಟ್ ಟೈಮ್ ಪೆಪೆ ಅಂತ ಒಂದು ಕ್ಯಾರೆಕ್ಟರ್. ಸೊ ಅದಕ್ಕೆ ಈ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು. ಸೊ this character ಅಲ್ಲಿ ಹೆಂಗಂದ್ರೆ it has a lot of silence, calmness, ಜೊತೆಗೆ ಅಷ್ಟೇ it reacts also instantly, ಅಂದ್ರೆ ಟು ಸಿಚುವೇಶನ್ಸ್.
ವೈಲೆಂಟ್ ವೈಲೆಂಟ್ ಇಲ್ಲ.
ಅಂದ್ರೆ ವೈಲೆಂಟ್, ಬಟ್ ಅದೇ ಹೆಂಗಂದ್ರೆ
ಹಾ,
ಪೆಪ್ಪೆದ ಎಲ್ಲ ಆಕ್ಷನ್ಸ್ಗೆ ಒಂದು ರೀಸನ್ ಇದೆ. ಸುಮ್ಮನೆ ರಿಯಾಕ್ಟ್ ಮಾಡಲ್ಲ, ಇಲ್ಲ ಸುಮ್ಮನೆ he won't go after anyone. So ಎಲ್ಲದಕ್ಕೂ ಒಂದು ರೀಸನ್ ಇದೆ. ಆಮೇಲೆ ಪೆಪ್ಪೆದ್ ಏನಂದ್ರೆ ವೆರಿ ಒಂಥರ ತುಂಬಾ ಇಂಟೆನ್ಸ್ ಕ್ಯಾರೆಕ್ಟರ್. ಅಂಡ್ ಪೆಪೆ ಕೋಪ್ ಬರ್ಬೇಕಂದ್ರೆ ಒಂದು ರಿಯಲ್ ಕಾರಣ ಇರ್ಬೇಕು. ಯಾಕಂದ್ರೆ ಪೆಪೆನ ಪುಷ್ ಮಾಡಿ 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 ಒಂದ್ ಕಡೆ ಪೆಪೆ ಬ್ರೇಕ್ ಆಗುತ್ತೆ. ಸೊ ಅದಕ್ಕೆ ಅದು ಅಷ್ಟೇ ಕಾಮ್ ಇರುತ್ತೆ, ಅಷ್ಟೇ ವೈಲೆಂಟ್ ಆಗು ಇರುತ್ತೆ ಆ character.
I've seen only your calm side because Vinu ಇರೋದೇ ಕಾಮು ಅಲ್ವಾ?
Yeah.
But nice, it's looking very fresh. ಅದಕ್ಕೆ ನಾನು ನಿಂಗೆ ನೋಡಿದ ತಕ್ಷಣ ಮೆಸೇಜ್ you ಅಲ್ಲ,
The trailer ಅಲ್ಲ,
that have a good feeling ಅಂತ ಅಬೌಟ್ this. ನಿಂಗೆ on set, what was your best day and your worst day on set? Worst day ಅನ್ನಲ್ಲ, difficult day on set.
Best day was ಬಂದ್ಬಿಟ್ಟು ನಾನು ಕ್ಲೈಮ್ಯಾಕ್ಸ್ ಒಂದು ಪೋರ್ಷನ್ ಶೂಟ್ ಮಾಡಿದ್ವಿ ಸಕಲೇಶ್ಪುರಲ್ಲಿ. And it was a fight sequence. So ನಾನು ಜನರಲಿ ಫೈಟ್ ಸೀಕ್ವೆನ್ಸ್ ಅಂದ್ರೆ ಟೈರ್ ಆಗುತ್ತೆ, ಇದು ಸುಸ್ತಾಗುತ್ತೆ, ಆಮೇಲೆ ತುಂಬಾ ಕೆಲಸ ಇರುತ್ತೆ, ತುಂಬಾ ಜನ ಇರ್ತಾರೆ, ಕಷ್ಟ ಆಗುತ್ತೆ ಅಂತ.
That was the best day you saying.
But that was, ಅದು ತುಂಬಾ ಚೆನ್ನಾಗಿತ್ತು actually. That was one of my best days in shoot also, because ಸಿನಿಮಾನು ಮುಗಿಸ್ತಾ ಇದ್ವಿ after like 2 years. And Ravi Varma ಅವರು ಅದನ್ನ ಕೊರಿಯೋಗ್ರಾಫ್ ಮಾಡಿದ್ರು.
Choreograph ಮಾಡಿರೋದು ಸೂಪರ್.
ಸೊ ಅವ್ರ ಜೊತೆ ಫೈಟ್ ಮಾಡೋಕೆ ಆಕ್ಚುಲಿ ತುಂಬಾ ಚೆನ್ನಾಗಿರುತ್ತೆ. So that was the best day.
I think that kick, that trailer ಅಲ್ಲಿರೋ ಕಿಕ್, ಆ ಫೈಟ್ ಅಲ್ಲಿ ಇರೋದಲ್ವಾ?
ನಾನು ಓಡ್ ಬಂದ್ಬಿಟ್ಟು ಆಮೇಲೆ ಏನಂದ್ರೆ ಅದ್ರಲ್ಲಿ ಬರೀ ಕಾಲು.
ಓಡ್ ಬಂದು ಜಂಪ್ ಮಾಡೋ ಕಿಕ್.
ಸೊ ನಾನು ಹಿಂಗ್ ಓಡ್ ಬಂದು ಲ್ಯಾಂಡ್ ಆದಾಗ ಏನಾಯ್ತು ಅಂದ್ರೆ ಒಂದ್ ಚಿಕ್ಕ ಕಲ್ಲಿತ್ತು. ನಾನು ಆದಷ್ಟು ಯಾವಾಗ್ಲೂ ಬರೀ ಕಾಲಲ್ಲಿ ಫೈಟ್ ಮಾಡಿದಾಗ ನಾನೇ ಕಲ್ಗಿಲೆಲ್ಲ ಸೈಡ್ಗೆ ಹಾಕ್ಬಿಡ್ತೀನಿ. ಯಾಕಂದ್ರೆ ಸೊ ಇದ್ರಲ್ಲಿ ಆ ಜಂಪ್ ಹೈಟ್ ಅಲ್ಲಿ ಜಂಪ್ ಮಾಡಿ ಲ್ಯಾಂಡ್, ಫಸ್ಟ್ ಕಾಲ್ ಲ್ಯಾಂಡ್ ಆಗುತ್ತಲ್ಲ, ಒಂದ್ ಕಾಲ್ ಮೇಲೆ ಪಟ್ ಅಂತ ಹೊಡಿತು. ಸೊ ಇಮಿಡಿಯೇಟ್ ಆಗಿ ಬ್ಲಡ್ ಅಲ್ಲಿ ಅದು ಹಿಂಗ್ ಇಷ್ಟು ಊದ್ಕೊಂಡ್ಬಿಟ್ಟು ಆಮೇಲೆ ಫಸ್ಟ್ ಫಾರ್ಮ್ ಆಗ್ಬಿಡುತ್ತಲ್ಲ.
ಬ್ಲಡ್
ಆಮೇಲೆ ಬಿ ಟು ಅದಾದ್ಮೇಲೆ ಶೂಟಿಂಗ್ ಇದೆ ಇನ್ನು,
ಪರವಾಗಿಲ್ಲ.
ಅದಾದ್ಮೇಲೆ ಶೂಟಿಂಗ್ ಇದೆ ಇನ್ನು ಸೀಕ್ವೆನ್ಸ್ 2 ದಿನ. ಏನ್ ಮುಖ ನೋಡ್ಕೊಂತ.
No, he was telling me ಹಿಂಗ್ ಮಾಡ್ಕೊಳ್ಳಿ ಅಂತ.
ಸೊ ಇನ್ನು ಶೂಟಿಂಗ್ ಇದೆ. ಸೊ ಆ ಕಾಲಲ್ಲೇ ಮಾಡ್ಬೇಕಾಯ್ತು. ಸೊ ಅದೊಂದ್ ಸ್ವಲ್ಪ ಕಷ್ಟ ಆಯ್ತು. ಬಟ್ ಟಫ್ ಟಫ್ ಅಂದ್ರೆ ಇನ್ನೊಂದ್ ಫೈಟ್ ಇತ್ತು. ಈಗ ಮೊಗ್ಗು ಅಂತ ಕ್ಯಾರೆಕ್ಟರ್ ಇದೆ ಸಿನಿಮಾದಲ್ಲಿ.
ಕೇಳ್ದೆ ಇನ್ the trailer ಅಲ್ಲ.
ಸೊ ಪೆಪ್ಪೆದು ಮೊಗ್ಗುದು ಒಂದು 1 on 1 fight ಇರುತ್ತೆ. ಸೊ ಅದೇನಂದ್ರೆ ಈ ಫೈಟ್ ಅಲ್ಲಿ ಹೆಂಗಂದ್ರೆ ತುಂಬಾ ನ್ಯಾಚುರಲ್ ಫೈಟ್, ಆಮೇಲೆ ತುಂಬಾ ಪುಲ್ ಅಂಡ್ ಪುಷ್ ಇರುತ್ತೆ, ಸ್ಟ್ರಗಲ್ ಇರುತ್ತೆ, ಕೆಳಗಡೆ ಉರುಳಾಟದಿದೆ, ಅದು ಕೂರ್ಗಲ್ಲಿ ಮಳೆ ಮಳೆ ಒಂದು ಲೀಚಿ ಇರುತ್ತೆ.
ಲೀಚಸ್
ಆಮೇಲೆ ಪಂಚೆ ಹಾಕೊಂಡಿದ್ವಿ, ಪ್ಯಾಂಟ್ ಹಾಕೊಂಡಿಲ್ಲ,
ಶಾರ್ಟ್ಸ್ ಹಾಕೊಂತಿದ್ದ ಒಳಗೆ.
ಶಾರ್ಟ್ಸ್ ಹಾಕೊಂತಿದ್ದೆ ಡಿಂಪಿ.
ಸೊ ಹೆಂಗಂದ್ರೆ ಒಂದಷ್ಟು ಸೀಕ್ವೆನ್ಸ್ಗಳಾದ್ಮೇಲೆ ತುಂಬಾ ಸುಸ್ತಾಗ್ಬಿಟ್ಟಿತ್ತು ನನ್ಗೂ, ಆಮೇಲೆ ಇನ್ನೊಂದು ಕ್ಯಾರೆಕ್ಟರ್ ಇಬ್ರು.
ಹಾ ಹಾ
ಅದಾದ್ಮೇಲೆ ತಲೆನೂ ಓಡ್ತಾ ಇರ್ಲಿಲ್ಲ ಅಷ್ಟು. ಸೊ ನಿಂಗೆ ಗೊತ್ತಾಗ್ತಿಲ್ಲ ನೆಕ್ಸ್ಟ್ ಏನ್ ಮಾಡ್ಬೇಕು, ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ. ಸೀಕ್ವೆನ್ಸ್ ಸ್ಟಾರ್ಟ್ ಅಂದ ತಕ್ಷಣ ಅದು ಆಲ್ಮೋಸ್ಟ್ ಒಂದು ರಿಯಲ್ ಫೈಟ್ ತರ ಆಗಿತ್ತು. ಆಯಪ್ಪ ನನ್ನ ಜುಟ್ಟು ಹಿಡ್ಕೊಂಡ್ ಬಿಡ್ತಾರೆ ಇಲ್ಲ, ನಾನು ಸರ್ ಫೈಟ್ ಮಾಡ್ತಿದೀವಿ, ಶೂಟಿಂಗು ನಿಜ ಅದಲ್ಲ. ಓಕೆ ಓಕೆ ಸರಿ, ಅಂದ್ರೆ ಅಷ್ಟು ಇನ್ವಾಲ್ವ್ ಆಗ್ಬಿಟ್ಟು.
ಇನ್ವಾಲ್ವ್ ಆಗ್ಬಿಟ್ರು.
Because tiredness ಇಂದ ನಾನು
and automatically ಅವ್ರು ಇನ್ವಾಲ್ವ್ ಆದ್ರೆ, if someone hits you, obviously will hit ಅಲ್ವಾ?
ಸೊ ಅದೊಂಥರ ನಿಜವಾದ ಫೈಟ್ ತರಾನೇ ಆಗಕ್ ಸ್ಟಾರ್ಟ್ ಆಯ್ತು. But that was quite hard.
Director ಮೇಲೆ ಇದ್ದಿದ್ ಫ್ರಸ್ಟ್ರೇಷನ್ ನ ಇಬ್ರು you taken it out on each other.
Director sir ಬಂದೆ ಒಂದ್ ನಿಮಿಷ ನೀವು ಮುಗಿಸ್ಕೊಂಡ್ಬಿಡಿ ಅಂತ ಹೊರಟೋಗ್ಬಿಡ್ತಾ ಇದ್ರು.
ಹೌದಾ?
ಇವಾಗ ಎಲ್ಲರಿಗೂ ಕಾಣಿಸ್ತಾ ಇತ್ತು ತುಂಬಾ ಟೈರಿಂಗ್. ಅಂಡ್ ನಾವು ಇಡೀ ಶೂಟ್ ನ ಒಂದು 3 ಡೇಸ್ ಅಲ್ಲಿ ಮಾಡ್ಬೇಕಾಗಿರೋ ಫೈಟ್ ಸೀನ್ ನ we finish in 1.5 day because ಮಳೆ ಬರ್ತಾ ಇತ್ತಲ್ಲ, so you had to rush.
Oh, not bad. You had to rush.
That was very hard. ನಂಗೆ ಇದು ಒಂದ್ಸಲಿ ಪೆಪ್ಪರ್ ಹೆಂಗಂದ್ರೆ, because shooting ಬಂದು 2 ಇಯರ್ಸ್ ಇತ್ತು.
ಹಾ ಹಾ
because ಯಾಕಂದ್ರೆ ಸೀಸನ್ಸ್ ತುಂಬಾ ಚೇಂಜ್ ಆಗ್ತಿತ್ತು, ಮಳೆ ಬರ್ತಾ ಇತ್ತು, ಸಮ್ಮರ್ ಇರ್ತಾ ಇತ್ತು. ಕೂರ್ಗಲ್ಲಿ ಶೂಟ್ ಮಾಡ್ಬೇಕಂದ್ರೆ
It's set ಇನ್ ಮಳೆ ಅಲ್ವಾ?
Mix of both.
Mix of all.
But ಮಳೆ ಪೋರ್ಷನ್ ಹೆಂಗಂದ್ರೆ 3 ಮಂತ್ಸ್ ಇರುತ್ತೆ, ಅದನ್ನ ಮಿಸ್ ಆದ್ರೆ ತಿರ್ಗಾ ಮೊದ್ಲಿಂದ ಬರ್ಬೇಕು ಆ ಗ್ರೀನರಿಗೆ.
ಯಾ,
ಸೊ ಕ್ಯಾರೆಕ್ಟರ್ ಒಂದೊಂದ್ಸಲಿ ಕ್ಯಾರೆಕ್ಟರ್ ಅಲ್ಲಿ ಸಡನ್ ಆಗಿ ಸ್ಟಾರ್ಟ್ ಆಗ್ಬೇಕಲ್ಲ ಕ್ಯಾರೆಕ್ಟರ್. ನನ್ಗೆ ಏನಂದ್ರೆ ಪೆಪೆಲ್ ಒಂದು ಓಲೆ ಇದೆ, ಆಮೇಲೆ ಒಂದು ಇಲ್ಲ ಇಲ್ಲ, ಲಾಸ್ಟ್ ಏನೋ ಮೆಟಲ್ ಇದೆ, ಅದು ಕ್ಲಿಪ್ ಆನ್, ಆಮೇಲೆ ಒಂದು ಬಳೆ ಇದೆ.
ನಿಜವಾಗ್ಲೂ ಚುಚ್ಕೊಂಡಿದ್ದ? ಇಲ್ಲ.
ಸೊ ಅದು ಆದ ತಕ್ಷಣ ಅದು ಆ ಬಳೆಯಲ್ಲಿ ಏನ್ ಪವರ್ ಇಲ್ಲ, ಬಟ್ ಏನಂದ್ರೆ ಅದೊಂದು ಸಬ್ ಕಾನ್ಶಿಯಸ್ ಇದು, ನೀವು ಬಳೆ ಆದ ತಕ್ಷಣ ಈಗ ಪೆಪೆ ಕ್ಯಾರೆಕ್ಟರ್ ಆ ತರ.
ಹಾ, Pepe character.
So that is very nice.
Nice, so nice, so nice to hear.
Ask you, you the first ನಮ್ಮ ಫ್ಯಾಮಿಲಿಯಲ್ಲಿ first women to act.
Yeah, <laughs> yes.
So ಆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಕಷ್ಟ ಆಯ್ತಾ, ಈಸಿ ಇತ್ತಾ, ಇಲ್ಲ ಹೆಂಗ್ ಅನ್ಸ್ತು?
<laughs>
ಲೈಕ್ ಆ ಕಾನ್ಫಿಡೆನ್ಸ್, ಮೋಟಿವೇಶನ್ ಏನಿತ್ತು to become one actress?
I think ನಂಗೆ biggest reason why I am here today is because of the support that family gave ಅಲ್ವಾ? ಅಂದ್ರೆ ನಾನು ಅನ್ಕೊಂಡೇ ಇರ್ಲಿಲ್ಲ, ಯಾಕಂದ್ರೆ ಮನೇಲಿ ಯಾರು ಹುಡ್ಗಿದ್ ಮಾಡಿರ್ಲಿಲ್ಲ ಮುಂಚೆ.
ಕರೆಕ್ಟ್
ಸೊ ಏನೋ ಯಾರಿಗೂ ಇಷ್ಟ ಇರಲ್ವೇನೋ ಅಂತಾನೆ ಅನ್ಕೊಂಡಿದ್ದೆ. ಸೊ ಗ್ರೋಯಿಂಗ್ ಅಪ್ ಅಂಡ್ ನಾನು ಅನ್ಕೊಂಡೇ ಇಲ್ಲ ನಾನು ಆಗ್ಬೇಕು ಅಂತ.
ಅನ್ಕೊಂಡಿದ್ದೆ, ಕರೆಕ್ಟ್.
ಯಾಕೆ ಸುಮ್ಮನೆ ಅನ್ಕೊಂಡ ಆಮೇಲಿಂದ ಒಂದ್ ದಿವಸ ಆಗದೆ ಇದ್ರೆ ಬೇಜಾರು. ಸೊ ಬೇಡ ಅಂತಾನೆ ಇದ್ದೆ.
ಹಾ ಹಾ
then finally ನನ್ಗೆ ಅನ್ಸ್ತು, ಯಾಕೆ ನಾನು ಮಾಡಬಾರ್ದು ಅಂದ್ರೆ there's only one life ಅಲ್ವಾ, ಸರಿ I try my best and see, ಆಗ್ಲಿಲ್ಲ ಅಂದ್ರೆ ಸರಿ ಬಿಟ್ಬಿಡೋಣ ಅನ್ನೋ ತರ ಟ್ರೈ ಮಾಡಿದ್ರೆ, the only ನಾನು ಅನ್ಕೊಂಡಿದ್ದು ಯಾರು ಒಪ್ಪಲ್ಲ ಅಂತ. But mummy was happy. Mummy told Raghu ಮಾಮ, ಅಪ್ಪು ಮಾಮ, Ashwini aunty, everyone was so happy, Shivanna ಮಾಮ, ಆಲ್ ಏ ಸೂಪರ್ ಸೂಪರ್ ಹಂಗೆ ಬಂತು ನಂಗೆ ರೆಸ್ಪಾನ್ಸಸ್. ಸೊ ನನಗೆ it was like a motivation, not bad, ನನ್ನ ಜೊತೆಗೂ ನಿಂತಿರ್ತಾರೆ ಅಂತ ಅಲ್ವಾ?
ಕೆಲಸದಲ್ಲಿ ನಾವೇ ಏನೋ ಅನ್ಕೊಂಡ್ಬಿಟ್ಟಿರ್ತೀವಿ.
ಯಾ, ಮಿಸ್ಕನ್ಸೆಪ್ಷನ್ ಕಂಪ್ಲೀಟ್ಲಿ ಡಿಸ್ಟ್ರಾಯ್ ಆಯ್ತು ನನಗೆ.
ಹಾ
ಬಟ್ ಪಪ್ಪ ಸ್ವಲ್ಪ ಒಪ್ಪಿರ್ಲಿಲ್ಲ.
So that was a struggle for me. ಯಾಕಂದ್ರೆ
Maybe I think for him, he wanted to know how much you like acting. If you are just, so that was his thing.
yeah, I think so. ಹೌದು.
He was like, ನೀನ್ ಸುಮ್ನೆ ಎಲ್ಲಾರು ಮಾಡ್ತಿದಾರೆ ಅಂತ ಆಕ್ಟ್ ಮಾಡ್ತಿದ್ಯಾ, ಇಲ್ಲ ನಿಂಗ್ ನಿಜವಾಗ್ಲೂ ಆಕ್ಟ್ ಮಾಡ್ತಿದ್ಯಾ, ನಿಂಗ್ ನಿಜವಾಗ್ಲೂ ಆಕ್ಟಿಂಗ್ ಇಷ್ಟ ಅಂತ ಆ ಟೆಸ್ಟಿಂಗ್ ಪೀರಿಯಡ್ ಅನ್ಸುತ್ತೆ ಅದು.
ಹಾ, ಬಟ್ ನಮ್ಮ ಪಪ್ಪ ಮುಂದೆ ಎಷ್ಟು ಆಕ್ಟ್ ಮಾಡಿದೀನಿ ಗೊತ್ತಾ ಲೈಫಲ್ಲಿ? You should know I am a good actor. <laughs> No, but I am actually very grateful that ನೀವೆಲ್ಲ, in fact even you and Dhiren and Guru, always like all are supporting my films, post ಮಾಡೋದಿರ್ಲಿ, coming for events, ಈ ಥರ. ಟುಡೇ you come ನನ್ನ ಫಿಲ್ಮ್ಗೆ.
Today I came to Navayuga.
<laughs> But I'm very happy that I have this blessing. Even ಎಲ್ಲರೂ ಕೇಳ್ತಾ ಇದ್ರು ನಾನು when I came out of media interviews ಮಾಡ್ಬೇಕಂದ್ರೆ, ಹೇಗನ್ಸುತ್ತೆ, ನಿಮ್ಮ ಮಮ್ಮಿ ಬಂದಿದ್ರು, ವಿನಯ್ ಅವ್ರು ಬಂದಿದ್ರು, ನಿಮ್ಮೆಲ್ಲ ಫ್ರೆಂಡ್ಸು ನೋಡಿದ್ವಿ. So I telling it's actually a blessing. I think ನಿನ್ಗೂ ಹಾಗೆ ಅಲ್ವಾ? Like all your cousins, all your friends, every release everyone ಯಾವಾಗ್ಲೂ ಬರ್ತಾರೆ.
All my cousins, ಎಲ್ಲ friends, ಎಲ್ಲಾ ಟೈಮ್ ಬರ್ತಾರೆ.
ಅಂಡ್ I think ಒಬ್ಬ ಆಕ್ಟರ್ಗೆ ತುಂಬಾ ಮುಖ್ಯ ಆಗಿರುತ್ತೆ ಆ ಒಂದು ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಸಪೋರ್ಟ್ ಅನ್ನೋದು.
ಆಮೇಲೆ ಅವ್ರ ರಿಯಾಕ್ಷನ್, ಯಾಕಂದ್ರೆ ಅವರು ತುಂಬಾ ನಿಜ ಹೇಳ್ತಾರೆ, ಸುಳ್ಳು ಹೇಳಲ್ಲ.
Of course, yeah.
ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತಾರೆ, ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅಂತಾರೆ. ಬಟ್ ಅದನ್ನ ಒಳ್ಳೆ ಒಳ್ಳೆ ರೀತಿಯಲ್ಲೂ ಹೇಳ್ತಾರೆ.
So as Pepe, Pepe ಆಗಿ ನೀನು ತಾತ ಇಂದ, ಶಿವಣ್ಣ ಮಾಮ ಇಂದ, ಅಪ್ಪು ಮಾಮ ಇಂದ, ರಾಘು ಮಾಮ ಇಂದ ಏನಾದ್ರು ಒಂದು ಕ್ವಾಲಿಟಿ ತಗೊಳ್ಳೋದಿದ್ರೆ ಆಸ್ ಪೆಪೆ?
ಹಾ, ಆಸ್ ಪೆಪೆ, ಆಸ್ ಪೆಪೆ ಅಂದ್ರೆ ಈಗ ದೊಡ್ಡಪ್ಪದಿಂದ ಆಬ್ವಿಯಸ್ಲಿ ಪೆಪೆಗೆ ಕಾಡಲ್ಲಿ ಇರ್ತಾನೆ, ಕಾಡ್ ಮಧ್ಯೆ ಇರ್ತಾನೆ, ತುಂಬಾ ಹೋರಾಟ ಇರುತ್ತೆ.
ಹಾ ಹಾ
ಸೊ ಅದಕ್ಕೆ ದೊಡ್ಡಪ್ಪಯಿಂದ ಒಂದಷ್ಟು ಎನರ್ಜಿ ಅಂತೂ ತಗೊಂಡೇ ತಗೊಳುತ್ತೆ ಪೆಪೆ.
ಹಾ
ಆಮೇಲೆ ತಾತನಿಂದ ಏನ್ ತಗೊಳುತ್ತೆ ಅಂದ್ರೆ ಪೆಪೆ ಅಂದ್ರೆ, ಪೆಪೆ ಬಂದ್ಬಿಟ್ಟು ಪೆಪೆ ಊರಲ್ಲಿ ತುಂಬಾ ಜನ ಇರ್ತಾರೆ.
ಏನು?
ಸೊ ಅವನೊಂದು ಆ ಊರಿಗೆ ನಾಯಕ ಆಗ್ಬೇಕು.
ಓಕೆ,
ಸೊ ಒಂದಷ್ಟು ಲೀಡರ್ಶಿಪ್ ಕ್ವಾಲಿಟೀಸ್ ತಾತನಿಂದ ಪೆಪೆ ತಗೊಳ್ತಾನೆ.
ಸೊ ನೈಸ್. ಹಾ, ಪಪ್ಪ.
ಆಮೇಲೆ ಪಪ್ಪ, ಸೊ ಪೆಪೆ ಪಪ್ಪ ಏನಂದ್ರೆ ಪೆಪೆ ತುಂಬಾ ಸೀರಿಯಸ್, ತುಂಬಾ ಇಂಟೆನ್ಸ್.
ಹಾ,
ಸೊ ತಂದೆಯಿಂದ ಪೆಪೆ ಒಂದಷ್ಟು ಕಾಮಿಡಿ ಟೈಮಿಂಗ್ ತಗೊಳುತ್ತೆ.
comedy. So nice,
ಆಮೇಲೆ ಚಿಕ್ಕಪ್ಪನಿಂದ ಈಗ ಒಂದು ದೊಡ್ಡ ಕಾಡಲ್ಲಿ ಇರ್ಬೇಕಂದ್ರೆ, ಒಂದು ದೊಡ್ಡ ಕಮ್ಯುನಿಟಿ ಮಧ್ಯೆ ಇರ್ಬೇಕಂದ್ರೆ ಪ್ರೀತಿ ತುಂಬಾ ಇಂಪಾರ್ಟೆಂಟ್. ಸೊ ಪೆಪೆ ಚಿಕ್ಕಪ್ಪನಿಂದ ಒಂದು ಅವ್ರ smile.
so nice, very nice,
Thank you, that was a nice question.
right?
Yeah.
I should be an interviewer ಅಲ್ವಾ?
No?
ನೋ, ನಿಜವಾಗ್ಲೂ ನಾನು ಆಕ್ಟಿಂಗ್ ಎಲ್ಲ ಒಂದ್ ದಿವಸ ಬಿಟ್ಮೇಲೆ ನಂದೇ ಒಂದು ಟಾಕ್ ಶೋ ಮಾಡ್ಬೇಕು ಅನ್ಕೊಂಡಿದ್ದೀನಿ.
Talk show ಮಾಡ್ಬೇಕಂತ ಅನ್ಕೊಂಡಿದ್ಯಾ?
Really, I want to, it's my dream to start a talk show.
Talk show
ಈ ಸಿಮಿ ಗರೇವಾಲ್ ಮಾಡ್ತಿದ್ರಲ್ಲ, ರಾಂಡೇವು ತರ ಏನೋ.
ರಾಂಡೇವ್ ತರ.
ನಮ್ದ್ರ ಏನ್ ಇಟ್ಕೊಬೋದು, ಹೆಸರು ಏನ್ ಇಡ್ಬೋದು ನಮ್ದು ನಮ್ ಟಾಕ್ ಶೋಗೆ?
ರಾಂಡೇವ್ ಅಂತೆ ಕಂತೆ.
ಅಂತೆ ಕಂತೆ ಅಂದ್ರೆ?
ಅಂತೆ ಕಂತೆಗಳು ಅಂದ್ರೆ like rumours.
No, but I want real.
You ಡಿಸೈಡ್ ಮಾಡೋಣ.
ಸುದ್ದಿ.
ಸುದ್ದಿ.
ಸುದ್ದಿ ಮಾರಾಟ.
ಗಲೀಜಾಗಿದೆ.
ಪೆಪ್ಪೆಗೂ ನೀ ಇಲ್ಲಿ ತನಕ ಮಾಡಿರೋ ಎಲ್ಲಾ ಕ್ಯಾರೆಕ್ಟರ್ಸ್ಗೂ what is the difference? ಅಂದ್ರೆ ಅದಕ್ಕೆ ವ್ಯತ್ಯಾಸ ಏನು?
Means each character is different from each other, no? ಎಲ್ಲಾರ್ದು, like, first of all, the look is different. ಆಮೇಲೆ what is that, the way they emote, their emotions are different. Like base emotions of each character is different. Like ಒಂದು ಸರಳ ಅಲ್ಲಿ ಆ ಕ್ಯಾರೆಕ್ಟರ್ ಅತಿಶಯ ನೋಡಿದ್ರೆ it's very sweet and he's very happy, he's always laughing.
Yeah, Atishay is very sweet, cute boy.
ಅದು ಒಂದು ಬೇಸ್ ಎಮೋಷನ್. ಪೆಪೆ ಅಂದ್ರೆ ಇದೊಂಥರ more than anger, is very still and he's like, he likes love. So everyone's base emotion is different. But yesterday I was just thinking, but I have chose all these characters.
Yeah.
So there is something common in all characters, and that will be me.
Common in all of them.
Like, not like because I've acted.
<laughs>
ನಾನು act ಮಾಡೋದಲ್ಲ.
That will be something that's in them that is similar to what's in you.
So that is ಅದ್ ಬಂದ್ಬಿಟ್ಟು all character.
The you in you is the you in them. <laughs>
Yeah, the you in me is the you in the characters I play.
Ah.
But ಏನಂದ್ರೆ, I think all characters have good intention. And that is like with Pepe, with Atishay, with Anantu Nusrat's character's <laughs> name, with Anantu, <laughs> with Anantu, then Siddhartha, Anthony, all of them have good intentions, all of them have a good heart.
ಮರ್ತೋಗಿದ್ಯಾ? Anantu. ಹಾ. Run Antony.
So I think that's why I got connected to all those characters. ಎಲ್ಲಾರನ್ನೂ ಅದಕ್ಕೆ ಚೂಸ್ ಮಾಡಿದೆ ಅಂತ ಅನ್ಸುತ್ತೆ.
Nice. That's a nice way to think about it. That ನಾನು ಅದನ್ನ ಯೋಚನೆ ಮಾಡಿರ್ಲಿಲ್ಲ that okay, ನಾನು ಯಾಕೆ ಈ ಫಿಲ್ಮ್ ನ ಸೈನ್ ಮಾಡಿದೆ, ಬಹುಶಃ ನನ್ನಲ್ಲೂ ಏನೋ ಒಂದು ಕ್ವಾಲಿಟಿ ಇದೆ ಅದರಲ್ಲಿ ನಮ್ಗೆ.
ಹಾ,
I never thought of it like that.
I think there'll be sometimes there'll be some quality ನೀನು ತುಂಬಾ ಕ್ಯಾರೆಕ್ಟರ್ ಅಲ್ಲಿ ಕನೆಕ್ಟ್ ಮಾಡ್ಕೊಂತೀಯ.
Yeah,
ಇಲ್ಲಾಂದ್ರೆ there'll be one quality that you can't be that you can be through the character.
true. That is one thing I look for.
So yeah, so ಎರಡು ನಿಜ ಆಕ್ಚುಲಿ ಕ್ಯಾರೆಕ್ಟರ್ ಚೂಸ್ ಮಾಡ್ಬೇಕಂದ್ರೆ ಎರಡು ನಿಜ ಆಗುತ್ತೆ.
ಅದ್ ನನ್ಗೆ, that what I do. Yeah. So Vinu, ಈ ವರ್ಷ ಮೂರ್ ರಿಲೀಸ್ ಇದೆ, ಇದು ನಿನ್ನ ಎರಡನೇ ರಿಲೀಸ್. ಎಷ್ಟು ಎಕ್ಸೈಟ್ಮೆಂಟ್ ಇದೆ? ಅಂಡ್ ಆಡಿಯನ್ಸ್ಗೆ ಪೆಪೆ ಬಗ್ಗೆ what you want to convey, what you want to convey through Pepe?
No, I just want convey Pepe first. ಅಂದ್ರೆ ಪೆಪೆ ಥ್ರೂ I think ಒಂದೊಂದು ಆಡಿಯನ್ಸ್ಗೂ ಒಂದೊಂದು ಅವ್ರಿಗೇನೋ ಒಂದು ಅರ್ಥ ಆಗುತ್ತೆ, ಅವ್ರಿಗೊಂದು ಅವರೊಂದು ದೃಷ್ಟಿಕೋನದಿಂದ ಈ ಸಿನಿಮಾ ನೋಡ್ತಾರೆ, ಇಲ್ಲ ಪೆಪೆ ಕ್ಯಾರೆಕ್ಟರ್ ನ ನೋಡ್ತಾರೆ. ಸೊ ಅವ್ರಿಗೆ ಏನಾದ್ರು ಒಂದ್ ಸಿಗುತ್ತೆ. ಬಟ್ ಪೆಪೆ ಕ್ಯಾರೆಕ್ಟರ್, ಪೆಪೆ ಬಗ್ಗೆ ಏನ್ ಹೇಳ್ಬೇಕಂದ್ರೆ, it's not like complete action mass cinema ತರ ಅಂತಾನು ನೋಡಕ್ಕಾಗಲ್ಲ, because ಇದ್ರಲ್ಲಿ ಒಂದು ತುಂಬಾ ಒಳ್ಳೆ ಕಥೆ ಇದೆ. ಆಮೇಲೆ ಈ ಆಮೇಲೆ ನಂಗೆ ಡೈರೆಕ್ಟರ್ ಈ ಕತೆ ಹೇಗೆ ಹೇಳಿದ್ದಾರೆ, ಸ್ಕ್ರೀನ್ ಪ್ಲೇ ಇರ್ಬೋದು, ಎಡಿಟಿಂಗ್ ಪ್ಯಾಟರ್ನ್ ಇರ್ಬೋದು, ಅದೊಂದು ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಇಂಟರ್ವೆಲ್ ಆದ್ಮೇಲೆ ಅದಕ್ಕೆಲ್ಲದಕ್ಕೂ ಆನ್ಸರ್ಗಳು ಸಿಗುತ್ತೆ.
ಓಕೆ.
ಸೊ ಒಂದ್ ಸ್ವಲ್ಪ ಪೇಷನ್ಸ್ ಆಗಿ ಸಿನಿಮಾ ನೋಡ್ಬೇಕು. ಆಮೇಲೆ ಈ ಸಿನಿಮಾದಲ್ಲಿ ಇನ್ನೊಂದೇನಂದ್ರೆ ತುಂಬಾ ಕ್ಯಾರೆಕ್ಟರ್ಸ್ ಇದೆ.
ಹಾ.
ಅಂದ್ರೆ ಆ ಟ್ರೈಲರ್ ಅಲ್ಲಿ ನೋಡಿದ್ರೆ ಎಷ್ಟೊಂದು ಕ್ಯಾರೆಕ್ಟರ್ ಹೆಸರು ಬರುತ್ತೆ.
ಯಾ, ತುಂಬಾ ಇದಾರೆ.
ಪೆಪೆ, ಗುಣ, ಧರ್ಮ, ಮೊಗ್ಗು, ಆತರ ಎಷ್ಟೊಂದು ಕ್ಯಾರೆಕ್ಟರ್ ಬರುತ್ತೆ.
ಮೊಗ್ಗು.
ಸೊ ಈ ಕ್ಯಾರೆಕ್ಟರ್ಗಳನ್ನ ನೆನ್ಪಿಟ್ಕೊಳ್ಬೇಕು. ಸೊ ಇವಾಗ ಮೋಸ್ಟ್ಲಿ ಇವತ್ತು ಮಧ್ಯಾಹ್ನನೇ ಒಂದು ಫ್ಯಾಮಿಲಿ ಟ್ರೀ, ಎಲ್ಲ ಫ್ಯಾಮಿಲಿದು ಒಂದು ಫ್ಯಾಮಿಲಿ ಟ್ರೀ ರಿಲೀಸ್ ಮಾಡೋಣ ಅಂತ ಅನ್ಕೊಂಡ್ವಿ.
ರಿಲೀಸ್ ಮಾಡ್ತಾ ಇದೀರಾ, ಒಳ್ಳೇದಾಯ್ತು. ಹಾ.
ಸೊ ಆ ಕ್ಯಾರೆಕ್ಟರ್ ಎಲ್ಲ ನೆನ್ಪಿಟ್ಕೊಂಡ್ರೆ ಸಿನಿಮಾದಲ್ಲಿ ಇನ್ನೂ ಕ್ಲೀನ್ ಆಗಿ ಫ್ಲೋ ಆಗ್ಬೋದು ಜನ.
ಹ್ಮ್ ಹ್ಮ್ ಹ್ಮ್
ಬಟ್ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತೂ ಕೊಡುತ್ತೆ. ಒಂದಷ್ಟು ಒಳ್ಳೆ ಆಕ್ಷನ್ ಸೀಕ್ವೆನ್ಸಸ್ ತುಂಬಾ ಚೆನ್ನಾಗಿರುತ್ತೆ. ಬಟ್ ಆಕ್ಷನ್ ಸೀಕ್ವೆನ್ಸಸ್ ಎಲ್ಲದಕ್ಕೂ ಒಂದು ರೀಸನ್ ಇದೆ. ಯಾವ್ದು ಆಕ್ಷನ್ ಸೀಕ್ವೆನ್ಸ್ ಸುಮ್ಮನೆ ಇಲ್ಲ. ಸೊ ಎಲ್ಲ ಕಥೆಯಲ್ಲೂ ಒಂದು ರೀಸನ್ ಇದೆ, ಅದಕ್ಕೊಂದು ಬ್ಯಾಕ್ ಸ್ಟೋರಿ ಇದೆ, ಅದಕ್ಕೊಂದು ಮೋಟಿವೇಶನ್ ಇದೆ.
ಹ್ಮ್
ಸೊ ಜನ ಎಂಜಾಯ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಸೊ ಅದನ್ನ ಆಗಸ್ಟ್ 31 ನೋಡ್ಬೇಕು.
ಸೂಪರ್.
ಅಂಡ್ ನೀನು ಪೌಡರ್ ಬಗ್ಗೆ ಏನ್ ಹೇಳ್ಬೇಕು? ಪೌಡರ್ ಏನ್ ಇಷ್ಟ ಆಯ್ತು?
ಪೌಡರ್ ಇಂದ ನಾವು ಏನು ಕನ್ವೆ ಮಾಡಕ್ ಟ್ರೈನೇ ಮಾಡ್ತಾ ಇಲ್ಲ.
ಹಾ,
ಆಲ್ we want is ನಮ್ಮ ಆಡಿಯನ್ಸ್ ಬಂದು ಥಿಯೇಟರ್ ಅಲ್ಲಿ ಕೂತ್ಕೊಂಡು ಚೆನ್ನಾಗಿ ನಗ್ಬೇಕು, ಮನೆಗೆ ಹೋಗ್ಬಿಟ್ಟು ತಿರ್ಗಾ ನಗ್ತಾನೆ ಇರ್ಬೇಕು. ಅಯ್ಯೋ ಜೋಕ್ ಹೆಂಗಿತ್ತು ಗೊತ್ತಾ, ಹಂಗೆ ಮೋಟಿವ್ ಅಷ್ಟೇ.
ಬಟ್ ಅದೇ ಅದು ಅದೇ ಬೆಸ್ಟ್ ಮೋಟಿವ್ ಅನ್ಸುತ್ತೆ, ಜನ ನಗ್ಸೋದು.
Comedy they say laughter is the best medicine ಅಂತ ಹೇಳ್ತಾರಲ್ಲ, ಆ ತರ ನಾವೆಲ್ಲ.
Apple
No, that is an apple a day keeps the doctor away.
doctor the best medicine.
Vinu.
ಹಾ.
<laughs> So like that. Pepe style ಅಲ್ಲಿ you ask ನಮ್ಮ ಪೌಡರ್ ಪ್ರೇಕ್ಷಕರಿಗೆ to come and watch Powder, and in Nithya style I ask Pepe ಪ್ರೇಕ್ಷಕರು to come and watch Pepe,
ಹಾ, Pepe style ಅಲ್ಲಿ ask
people to come and watch Powder.
Triveni theatre ಅಲ್ಲಿ ಪೌಡರ್ ಸಿನಿಮಾ ರಿಲೀಸ್ ಆಗಿದೆ. ಎಲ್ಲರೂ ನೋಡಿ.
ಅವ್ನು ಹಂಗೇನಾ?
ಇಲ್ಲ.
ಏನ್ ನೋಡ್ತಾ ಇದ್ದೀರಾ? ಫಸ್ಟ್ ಟಿಕೆಟ್ ಬುಕ್ ಮಾಡಿ. ಗೊತ್ತಿಲ್ವಾ ನಿಮ್ಗೆ ವಿನಯ್ ಫಿಲ್ಮ್ ಪೆಪೆ ರಿಲೀಸ್ ಆಗ್ತಾ ಇದೆ. ನಾನ್ ಬೇರೆ ಬೆಟ್ಟೆಲ್ಲ ಕಟ್ಬಿಟ್ಟಿದ್ದೀನಿ, ಚೆನ್ನಾಗಿ ಓಡ್ಲೇಬೇಕು, ನೀವು ಟಿಕೆಟ್ ತಗೊಂಡ್ಲೇಬೇಕು, ನಾವು ದುಡ್ಡು ಮಾಡ್ಲೇಬೇಕು. ಶೀ ಆಕ್ಚುಲಿ ನಮ್ಮ ಬೇರೆ ಎಲ್ರಿಗಿಂತ she'll be there like telling, ಏ ಸೈಡ್ ಹೋಗಿ, ಸೈಡ್ ಕೈ ಹಾಕ್ಬಿಡಿ, ತೆಗಿರಿ ತೆಗಿರಿ ತೆಗಿರಿ, ಡಿಸ್ಟೆನ್ಸ್ ಇರ್ಬೇಕು, ಡಿಸ್ಟೆನ್ಸ್ ಇರ್ಬೇಕು. <laughs>